ಯಾರಾದ್ರೂ ನೆನೆಸ್ಕೊಂಡಿದ್ರಾ? ಅದನ್ನು ನೆನಪು ಮಾಡಿ ನನಗೆ ಮತ್ತೆ ಪ್ರೇರಣೆ ಕೊಟ್ಟವನು ಸಹೋದರ ಪಾಲನೇತ್ರ ಅವರು. ಅದಾದಮೇಲೆ 894ನೇ ಬಸವ ಜಯಂತಿ ಒಂದು 3-4 ದಿನ ಮುಂಚೆನೆ ಮಾಡೋಕೆ ಫೋನ್ ಮಾಡಿ ಹೇಳಿದ್ರು. ಆ ಬಸವ ಜಯಂತಿಗೆ ನಾನು ಪ್ರಧಾನಮಂತ್ರಿಗಳಿಗೆ ಹೋಗಿ ಒಂದು ಮನವಿಯನ್ನು ಕೊಟ್ಟೆ. ಆ ಮನವಿಗೆ ಪ್ರಧಾನಮಂತ್ರಿಗಳು ಸ್ಪಂದಿಸಿ ನಾನು ಈ ಸಾರಿ ಬರೋಕ್ಕಾಗೋದಿಲ್ಲ ಅಂತ ಹಿಂದಿಯಲ್ಲಿ ಹೇಳಿ ಓಂ ಬಿರ್ಲಾ ಅವರು ಸ್ಪೀಕರ್ಗೆ, ಮತ್ತೆ ಏನು ವಿದೇಶಾಂಗ ವ್ಯವಹಾರ ಸಚಿವರಾದ ಸನ್ಮಾನ್ಯ ಕಿರಣ್, ಪಾರ್ಲಿಮೆಂಟರಿ ಸಚಿವರಾದ ಕಿರಣ್ ರಿಜಿಜು ಅವರಿಗೆ ದೂರವಾಣಿ ಮುಖೇನ ಹೇಳ್ತಾರೆ, ಸೋಮಣ್ಣ ಬಸವ ಜಯಂತಿ ಕರೆ ಅಬ್ ಜಾಯಿಯೇ ಉಧರ್ ಪುಷ್ಪಾರ್ಚನೆ ಕರ್ನೆ. ಕರ್ನಾಟಕದ ಇತಿಹಾಸವನ್ನ ದೆಹಲಿಯಲ್ಲಿಯೂ ಕೂಡ ಬಸವ ಜಯಂತಿಯನ್ನು ಮಾಡ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮನ ಸ್ವತಂತ್ರೋತ್ಸವದ ದಿನಗಳನ್ನು ಕೂಡ ನೆನಪು ಮಾಡೋದಕ್ಕೆ ನನಗೆ ಯಾರಾದರೂ ಸ್ವಲ್ಪ ದಿನಗಳನ್ನು ಜ್ಞಾಪಕ ಮಾಡಿ ಅದನ್ನು ಮಾಡೋದಕ್ಕೆ ಬೆಳಿಗ್ಗೆಯಿಂದ ಸಂಜೆವರೆಗೂ ತಲೆಯನ್ನು ತಿಂದವರು ಸಹೋದರ ಪಾಲನೇತ್ರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಂಸತ್ತಿನಲ್ಲಿ ಕನ್ನಡ ಮಾತಾಡೋದಕ್ಕೆ ಅವಕಾಶ ಸುಮಾರು ವರ್ಷಗಳಿಂದ ಇದೆ ಸ್ವಾಮೀಜಿ. ಅದನ್ನ ಯಾರು ಮಾಡಿಲ್ಲ ರೇವಣ್ಣರೇ. ಒಂದಿನ ಹೇಳ್ದ ನನಗೆ ಪಾಲನೇತ್ರ, ಅಣ್ಣ ಒಂದು ಪತ್ರ ಬರೆಯೋಣ ಏನಾಗ್ತದೆ ನೋಡೋಣ ಅಂತಂದ. ನಾನು ಇದು ಹೇಳ್ತಾನೆ ಅಲ್ಲ ಅಂತ ಅವ್ನು ಏನು ಹೇಳ್ತಾರೆ ಬರ್ದೆ. ಅದಾದಮೇಲೆ ಇವತ್ತು ಕೇವಲ ಒಂದು ಭಾಷೆ ಅಲ್ಲ, ದೇಶದಲ್ಲಿರ್ತಕ್ಕಂಥ ಎಲ್ಲ ಭಾಷೆಯಲ್ಲೂ ಕೂಡ ಪಾರ್ಲಿಮೆಂಟಲ್ಲಿ ಅಫಿಷಿಯಲ್ ಆಗಿ ನಾವು ಕ್ವಶನ್ ಆನ್ಸರ್ ಮಾಡ್ತಕ್ಕಂಥದ್ದು, ಅದನ್ನು ಉತ್ತರವನ್ನು ಕೊಡ್ತಕ್ಕಂಥದ್ದಕ್ಕೆ ಇವತ್ತೇನಾದರೂ ಆಗಿದೆ ಅಂದರೆ ಅದು ಕೂಡ ಎಲ್ಲ ಒಂದು ಕಡೆ ಪಾಲನೇತ್ರನ ದೂರದೃಷ್ಟಿಯ ಚಿಂತನೆ, ಅವನು ನಮಗೆ ಸಹಕಾರವನ್ನು ನೀಡಿದ್ದಾನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಏನು ಪಾಲನೇತ್ರವರ ಈ ಒಂದು ಕೆಲಸ ಕಾರ್ಯಗಳು ಅದಲ್ಲದೆ 8 ಜ್ಞಾನಪೀಠ ಪುರಸ್ಕೃತರ ಸವಿನೆನಪಿನಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಅನೇಕ ವಿಚಾರಗಳನ್ನು ನಾವು ಜ್ಞಾಪಕ ಮಾಡ್ಕೊಳ್ತಾ, ಏನು ಇವತ್ತು ಕುವೆಂಪು ಅವರು, ದಾರಾ ಬೇಂದ್ರೆ ಅವರು, ಶಿವರಾಮ್ ಕಾರಂತರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು, ಗಿರೀಶ್ ಕಾರ್ನಾಡರು, ವಿ.ಕೃ. ಗೋಕಾಕ್ರವರು, you are Ananthamurthy ಅವರು, ಚಂದ್ರಶೇಖರ ಕಂಬಾರವರು, ಇಂಥ ಪುಣ್ಯಾತ್ಮರು ಕೂಡ ಭಾರತ ಸರ್ಕಾರದ ವ್ಯವಸ್ಥೆಗಳಲ್ಲಿ ಎಲ್ಲ ಒಂದು ಕಡೆ ತುಂಬ ಚಾಚು ತಪ್ಪದೆ ಕೆಲಸ ಕಾರ್ಯಗಳನ್ನು ಮಾಡೋ ಜೊತೆಯಲ್ಲಿ ಭಾರತ ದೇಶ, ಭಾರತ ಸರ್ಕಾರ ಕನ್ನಡದ ಅನೇಕ ಆಗುಹೋಗುಗಳ ಬಗ್ಗೆ, ಯುಗ ಪುರುಷರ ಬಗ್ಗೆ ಚಿಂತನೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಒಂದು ಒಳ್ಳೆಯ ಕಾಲವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ ಪಾಲನೇತ್ರ ಅವರ ದೂರದೃಷ್ಟಿ ಮತ್ತು ಅವನ ಅನುಭವ.
ಇಷ್ಟೆಲ್ಲ ಮಾಡಿದ್ರು ಕೂಡ ನನಗೆ ಒಂದೊಂದು ಸಾರಿ ನಾನೇನಾದರೂ ಏನಾದರೂ ಯಾವ್ದಾದ್ರು ಕಾರ್ಯಕ್ರಮ ದಿಢೀರ್ಗೆ ಹೋಗ್ಬೇಕಾದ್ರೆ ಮಾತನಾಡ್ತೀನಿ. ಯಾಕೆ ಕನ್ನಡದಲ್ಲಿ ಬರ್ಕೊಡಪ್ಪ ಅಂತೀನಿ ಅಂದರೆ ಅಲ್ಲಿ ಬೇರೆ ಕಡೆ ಹೋಗುವಾಗ ಹಿಂದಿ ಪೂರ್ತಿ ನಮಗೇನು ಬಂದಿಲ್ಲ, ಇನ್ನೊಂದು 2-3 ವರ್ಷ ಆದರೂ ಬೇಕಾಗ್ತದೆ ಹಿಂದಿಯಲ್ಲಿ ಪೂರ್ತಿ ಪಾರ್ಲಿಮೆಂಟಲ್ಲಿ ಮಾತಾಡೋದು. ನಾವೇನು ಹಿಂದಿಯನ್ನು ಕಲ್ತಿಲ್ಲ ರೇವಣ್ಣರೇ, ನಾನಾಗಲಿ ನೀನಾಗಲಿ ಅವಾಗ ನಮಗೇನು ಇಲ್ಲ ಹಿಂದಿ ಇದ್ರೂ ಕೂಡ ನಾವು ಅದ್ರ ಹತ್ರಕ್ಕೆ ಹೋಗಿರಲಿಲ್ಲ. ಇವತ್ತು ಆ ಭಾಷೆ ಎಷ್ಟು ದೊಡ್ಡದು ಅನ್ನೋದು ಗೊತ್ತಾಗ್ತದೆ. ಬಂಧುಗಳೇ, ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ದೇಶದ ಸಾಂಸ್ಕೃತಿಕ ಹಿನ್ನೆಲೆ, ಆಯಾ ರಾಜ್ಯಗಳ ಮಾತೃಭಾಷೆಗಳು, ಆ ಭಾಷೆಯ ಜೊತೆಯಲ್ಲಿ ಯಾವ ರೀತಿ ಒಡನಾಟವನ್ನು ಉಳ್ಳವನಾಗಿ ಯಾವುದೇ ಮಠಮಾನ್ಯಗಳು, ಅದು ಕೇವಲ ವೀರಶೈವ ಲಿಂಗಾಯತ ಮಠಗಳಲ್ಲ, ಎಲ್ಲ ವರ್ಗದ ಮಠದವರು ಕೂಡ ಸಂಪರ್ಕದಲ್ಲಿರ್ತಕ್ಕಂಥ ಯಾರಾದರೂ ಒಬ್ಬ ಕನ್ನಡ ಪರ ಹೋರಾಟಗಾರ ಇದ್ದರೆ ಅದು ಮೊದಲಿಗ ಪಾಲನೇತ್ರ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ಅಂಥವನ ಒಂದು ಅಭಿನಂದನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಗ್ರಂಥ ಏನಿವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರು, ಪರಮ ಪೂಜ್ಯ ದಿಗಲ್ಮಠ ಶ್ರೀಗಳವರು, ಪರಮ ಪೂಜ್ಯ ಪವಾಡ ಬಸವಣ್ಣವರ ಮಠದ ಮಹಾಸ್ವಾಮಿಗಳವರು ಬಂದಿರ್ತಕ್ಕಂಥವ್ರನ್ನ ನೋಡಿದ್ರೆ ನಿಮ್ಮನ್ನೆಲ್ಲ ನೂರು ನೂರು ಸಾರಿ ಕರೆದ್ರೆ ನಿಮ್ಮ ಮನೆ ಪಾತ್ರ ಬಂದು ಕೂಗಿದ್ರು ಕೂಡ ಬರ್ತಾ ಇರ್ತಕ್ಕಂಥ ಸಾವಿರಾರು ಜನ ನೀವು ಇಲ್ಲಿದ್ದೀರಿ. ನಿಮಗೂ ಕೂಡ ನಾನು ಅವನ ಬಗ್ಗೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿಯಾಗಿರ್ತೇನೆ, ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅನ್ನೋ ಮಾತನ್ನು ಹೇಳಿ ಕೊನೆಯಲ್ಲಿ ಒಂದೇ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಇಡೀ ದೇಶದ ವ್ಯವಸ್ಥೆಯನ್ನು ಬಲ್ಲವನಾಗ್ತಾ ಇದ್ದೀನಿ. ಸುಮಾರು 36 ರಾಜ್ಯಗಳಲ್ಲಿ 16-17 ರಾಜ್ಯಗಳನ್ನು ಈಗಾಗಲೇ ಸುತ್ತಾಡಿದ್ದೇನೆ. ಅವರವ್ರದೇ ಆದಂಥ ಭಾಷೆಗಳು, ಅವ್ರದೇ ಆದಂಥ ಸಂಪ್ರದಾಯಗಳು, ಅವ್ರದೇ ಆದಂಥ ನಡವಳಿಕೆಗಳ ಮಧ್ಯದಲ್ಲೂ ಕೂಡ ಭಾರತೀಯರು ಭಾರತೀಯರಾಗಿ ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರಾಯಶಃ ಇತ್ತೀಚಿನ ದಿನಗಳಲ್ಲಿ ಮಠಮಾನ್ಯಗಳನ್ನು, ಅರಗುರು ಚರಮೂರ್ತಿಗಳನ್ನು, ಇಂಥ ಅನೇಕ ಕನ್ನಡ ಪರ ಅಂತ ಒಂದಲ್ಲ, ಕೇವಲ ಕನ್ನಡ ಪರ ಹೋರಾಟಗಾರರಲ್ಲ, ಆಯಾ ರಾಜ್ಯಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ವರ್ಗದವರಿಗೂ ಕೂಡ ಆಯಾ ಭಾಷೆಯವರಿಗೆ ಆದ್ಯತೆಯನ್ನು ಕೊಡೋದ್ರ ಮುಖೇನ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆಯಲ್ಲಿ ಪ್ರಾಯಶಃ ಇವತ್ತು ಬಸವ ಜಯಂತಿ, ಕಿತ್ತೂರು ರಾಣಿ ಚೆನ್ನಮ್ಮ ಸೇರ್ಪಡೆ ಆಗಿದ್ದಾರೆ ಅಂದರೆ ನಾಗರಾಜ ಮೂರ್ತಿಯವರೇ, ಅದಕ್ಕೆ ನಿಮ್ಮ ಸ್ನೇಹಿತನ ಕೊಡುಗೆಯೂ ಕೂಡ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ದೇಶದ ವ್ಯವಸ್ಥೆಯಲ್ಲಿ ನಮ್ಮದೇ ಆದಂಥ ಕನ್ನಡ ಚಳವಳಿ ಸುಲಭದ ಕೆಲಸ ಅಲ್ಲ. ಇವತ್ತು ನಮ್ಮ ಮುಂದೆ ಕನ್ನಡ ಚಳವಳಿಯ ನಾಯಕರಾದ ಜಿ ನಾರಾಯಣ ಕುಮಾರ್ ಅವರಿಲ್ಲ. ವಾಟಾಳ್ ನಾಗರಾಜ್ ಅವರು ಪ್ರಾಯಶಃ ಹೋರಾಟವನ್ನು ಮಾಡಿದಂಥವ್ರು. ಕರವೇ ನಾರಾಯಣಗೌಡರು, ಸನ್ಮಾನ್ಯ ಶಿವರಾಮೇಗೌಡರನ್ನು ನಾನು 25-30 ವರ್ಷದಿಂದ ನೋಡಿದ್ದೇನೆ. ಶಿವರಾಮೇಗೌಡರಷ್ಟು ಸ್ವಾಭಿಮಾನ ನಾನು ಕೂಡ ಅವರ ಬಗ್ಗೆ ಬಲವನಾಗಿದ್ದೇನೆ. ಒಂದು ಮಾತನ್ನು ಇವತ್ತು ಹೇಳಲೇಬೇಕಾಗ್ತದೆ ಶಿವರಾಮೇಗೌಡ್ರೆ, ಎಲ್ಲ ಒಂದು ಕಡೆ ಮುಜುಗರ ಮಾಡ್ಕೋತೀರಿ, ಅದನ್ನು ಬಿಟ್ಬಿಡಿ. ಮತ್ತೆ ಇನ್ನೊಂದು ಹೇಳ್ತೀನಿ ಕೇಳಿ, ಬೇರೆ ಭಾಷೆಯವರ ಬೇರೆಯವರ ಹಕ್ಕನ್ನು ನಾವು ಕಸಿತಕ್ಕಂಥವರಲ್ಲ. ನಮ್ಮ ಭಾಷೆ ಮಾತೃಭಾಷೆ, ನಮ್ಮ ನಾಡು ಕನ್ನಡ. ಕನ್ನಡಿಗರ ದಿಂಡಿಮ ಯಾವತ್ತೂ ಕೂಡ ಕರ್ನಾಟಕದಲ್ಲೇ ಇರೋದ್ರ ಜೊತೆಯಲ್ಲಿ ಭಾರತಕ್ಕೂ ಹೋಗಬೇಕು ಅನ್ನೋದಕ್ಕೆ ನನಗೆ ಆದಂಥ ಕೆಲವು ಸೂಚನೆ, ಕೆಲವು ವಿವರಗಳನ್ನು ನೀಡ್ತಕ್ಕಂಥ ಸಹೋದರ ಪಾಲನೇತ್ರ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅವರ ಬದುಕು, ಅವರ ಜೀವನ ಒಂದು ರೀತಿ ತೆರೆದ ಪುಸ್ತಕ. ಪಾಲನೇತ್ರ ಹತ್ರ ಏನಿದೆ ಅಂತಂದರೆ ಒಂದು ಬ್ಯಾಗ್ ಇದೆ, ನಾಲ್ಕು ಜೊತೆ ಬಟ್ಟೆ ಇದೆ. ನಾನು ಹೇಳ್ತಾ ಇರ್ತೀನಿ ಅವಾಗ ಅವಾಗ ನಮ್ಮ ಮನೆಯವ್ರಿಗೆ, ಅವ್ನು ಒಂದ್ಸಾರಿ ಕರ್ಸಮ್ಮ, ಅವ್ರ ಮಿಸಸ್ ಕರಿ ಕರಿ ಮನೆಗೆ ಅಂತೀನಿ. ಅವನೊಬ್ಬ ಬರ್ತಾನೆ, ಅವ್ನು ಬರೋಲ್ಲ. ಏನಾದರೂ ಒಂದು ಸ್ವಲ್ಪ ಇದಾದರೆ ನನ್ನ ಮನೆಯಿಂದ ಅವ್ನ ಮನೆಗೆ ಹತ್ತಾರು ಬಾರಿ ನಡ್ಕೊಂಡು ಹೋಗಿದ್ದಾನೆ ವಿನ ರಾತ್ರಿ 1 ಗಂಟೆ 2 ಗಂಟೆಯಲ್ಲಿ ನನಗೆ ಡ್ರಾಪ್ ಕೊಡಿಸಿ ಅಂತ ಕೇಳೋವನಲ್ಲ. ಇಂಥ ಒಬ್ಬ ಸ್ವಾಭಿಮಾನಿಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ನನಗೂ ಕೂಡ ಸಂತೋಷ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯರ ಆಶೀರ್ವಾದ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹಿರಿಯರ ಆಶೀರ್ವಾದ, ಅವರನ್ನು ಹಡೆದಂಥ ತಂದೆ ತಾಯಿಗಳ ಆಶೀರ್ವಾದ ಆ ಕುಟುಂಬದ ಮೇಲೆ ಸದಾ ಇದೆ ಅನ್ನೋ ಮಾತನ್ನು ಹೇಳಿ, ಪಾಲನೇತ್ರ ಅವರು ಇನ್ನೂ ಕೂಡ ಹತ್ತಾರು ವರ್ಷಗಳ ಕಾಲ ಇದೇ ರೀತಿ ಲವಲವಿಕೆ ಚಟುವಟಿಕೆಯನ್ನು ಮಾಡೋದ್ರ ಮುಖೇನ ನಮ್ಮ ಹೇಳ್ತಾ ಇದ್ದ ನಮ್ಮ ತಿಮ್ಮಪ್ಪ, ನಾನು ತಿಮ್ಮಪ್ಪ ಅಂತ ನಮಗೆ ಇವಾಗ ತಿಮ್ಮೇಶ ಅಂತ ಮಾಡ್ಕೊಂಡು. ಹಾಗಾಗಿ ನೂರಾರು ಜನ ಸ್ನೇಹಿತರುಗಳು ಬಂದಿದ್ದೀರಿ, ನಿಮ್ಮೆಲ್ಲರ ಹೆಸರನ್ನು ಹೇಳೋಕ್ಕೆ ಆಗಲಿಲ್ಲ ಅಂತ ಬೇಸಕ್ಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಭಗವಂತ ಇದ್ದಾನೆ, ಭಗವಂತನ ಆಶೀರ್ವಾದ ಇದೆ. ಭಗವಂತ ಎಲ್ಲ ಒಂದು ಕಡೆ ತನ್ನ ಕರ್ತವ್ಯದಲ್ಲಿ ಭಗವಂತನಿಗೆ ಸಮರ್ಪಣೆ ಆಗ್ತಕ್ಕಂಥ ಕೆಲಸಗಳನ್ನು ಮಾಡಿದಾಗ ಆ ಭಗವಂತನೇ ಕೆಲವಾರು ರೂಪದಲ್ಲಿ ಬಂದು ಪಾಲನೇತ್ರ ಅಂತ ಅವರು ಕೂಡ ಪರಿಚಯಿಸುವ ಜೊತೆಯಲ್ಲಿ ಸಾವಿರಾರು ಜನರನ್ನು ಕರೆಸಿ ಅವನನ್ನು ಪರಿಚಯ ಮಾಡ್ತಕ್ಕಂಥ ಇವತ್ತಿನ ಈ ಅಭಿನಂದನಾ ಸಮಿತಿಯ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ನಮ್ಮನ್ನೆಲ್ಲ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಆ ಒಂದು ಅವರ ದೊಡ್ಡ ಒಂದು ಸಮೂಹಕ್ಕೆ ಬಂದಿರತಕ್ಕಂಥ ಹಿರಿಯರಿಗೆ ತಮ್ಮೆಲ್ಲರಿಗೂ ಕೂಡ ಹಾಗೂ ಪರಮ ಪೂಜ್ಯ ಶ್ರೀಗಳವರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರಿಗೆ ನಾನು ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಾರ್ಯನಿಮಿತ್ತವಾಗಿ ನನಗೆ ಕುಮಾರಕೃಪಾದಲ್ಲಿ ಕೆಲವರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೀನಿ, ಅವರು ಕಾಯ್ತಾ ಇರ್ತಾರೆ. ಆ ಕೆಲಸಕ್ಕೆ ನಾನು ಹೋಗಬೇಕಾಗಿರೋದ್ರಿಂದ ನಿಮ್ಮ ಕ್ಷಮೆಯನ್ನು ಕೋರ್ತೀನಿ. ಪಾಲನೇತ್ರ ಎಲ್ಲ ಒಂದು ಕಡೆ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಒಬ್ಬ ದೊಡ್ಡ ಮನುಷ್ಯ ಇದ್ದಾನೆ. ಅಂಥ ಪಾಲನೇತ್ರನ ಗಾಂಭೀರ್ಯತೆ, ಕೋಪವನ್ನು ತಡ್ಕೊಂಡು ಅವ್ರ ಜೊತೆಯಲ್ಲಿ ಸಂಸಾರವನ್ನು ಮಾಡ್ತಾ ಇರ್ತಕ್ಕಂಥ ನನ್ನ ಸಹೋದರಿಗೆ, ನಿಮ್ಮೂರಿನವರೇ ರೇವಣ್ಣ, ಆ ಸಹೋದರಿಗೂ ಕೂಡ ಭಗವಂತ ಅವ್ರಿಗೆ ಅವ್ರ ಕುಟುಂಬಕ್ಕೆ ಇನ್ನೂ ಕೂಡ ಹೆಚ್ಚಿನ ಆಯಸ್ಸು ಆರೋಗ್ಯ ನೀಡಲಿ ಅಂತ ಪ್ರಾರ್ಥನೆ ಮಾಡಿ ಪೂಜ್ಯರಿಗೆ ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕೇಂದ್ರದ ಸಚಿವ.